ರೈಲ್ವೇ ಟೆಂಡರ್ ಅವ್ಯವಹಾರ ಆರೋಪ, 7 ರೈಲ್ವೆ ಅಧಿಕಾರಿಗಳನ್ನ ಬಂಧಿಸಿದ ಸಿಬಿಐ. ಆಂಧ್ರಪ್ರದೇಶದ ಗುಂತಕಲ್ ವಿಭಾಗದ ದಕ್ಷಿಣ ಮಧ್ಯ ರೈಲ್ವೆಯ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಮತ್ತು ಹಿರಿಯ ವಿಭಾಗೀಯ ಹಣಕಾಸು ವ್ಯವಸ್ಥಾಪಕ ಸೇರಿದಂತೆ 7 ಜನರನ್ನ ಕೇಂದ್ರ ತನಿಖಾ ದಳ ಸಿಬಿಐ ಲಂಚಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ಬಂಧಿಸಿದೆ. ರೈಲ್ವೆ ಟೆಂಡರ್ಗಳಲ್ಲಿ ತಮಗೆ ಬೇಕಾದವರಿಗೆ ಅನುವು ಮಾಡಿಕೊಟ್ಟಿರುವುದನ್ನು ಕೇಂದ್ರ ತನಿಖಾ ಸಂಸ್ಥೆ ಶನಿವಾರ ತಿಳಿದುಕೊಂಡಿತ್ತು. ಐವರು ಸಾರ್ವಜನಿಕ ಸೇವಕರು ವಿನೀತ್ ಕುಂದ್ ಹಾಗೆ ಪ್ರದೀಪ್ ಬಾಬು ವಿಭಾಗೀಯ ಹಣಕಾಸು ವ್ಯವಸ್ಥಾಪಕ ಹಾಗೆ ಅಕ್ಕಿರೆಡ್ಡಿ ಸೀನಿಯರ್ ವಿಭಾಗೀಯ ಇಂಜಿನಿಯರ್ ಮಧ್ಯ ರೈಲ್ವೆ ಸಿಕಂದರಾಬಾದ್ ಎಂ ಬಾಲಾಜಿ ಇವರನ್ನ ಸೇರಿದಂತೆ 13 ಆರೋಪಿಗಳ ವಿರುದ್ಧ ಸಿಬಿಐ ಪ್ರಕರಣ ದಾಖಲಾಗಿದೆ. ಎಫ್ಐಆರ್ನಲ್ಲಿ ಆರೋಪಿಗಳಾಗಿ ಹೆಸರಿಸಲಾದಂತಹ ವ್ಯಕ್ತಿಗಳನ್ನ ಹಾಗೆ ಸಂಸ್ಥೆಗಳನ್ನ ಬೆಂಗಳೂರು ಮೂಲದ ಕಂಪನಿಯೊಂದರ ನಿರ್ದೇಶಕ ಮತ್ತು ಅವರ ಕಂಪನಿ, ಗುಂತಕಲ್ ಮೂಲದ ಸಂಸ್ಥೆಯ ಪ್ರತಿನಿಧಿ, 2 ಬೆಂಗಳೂರು ಮೂಲದ ಸಂಸ್ಥೆಗಳ ಇಬ್ಬರು ಪ್ರತಿನಿಧಿಗಳು, ಹೈದರಾಬಾದ್ ಮೂಲದ ಸಂಸ್ಥೆಯ ಪ್ರತಿನಿಧಿ ಹಾಗೆ ಇಬ್ಬರು ಸೇರಿದ್ದಾರೆ. ಇವರೆಲ್ಲರೂ ಕೂಡ ಟೆಂಡರ್ ಪಡೆಯುವ ಖಾಸಗಿ ವ್ಯಕ್ತಿಗಳು ಎಂದು ಸಿಬಿಐ ಆರೋಪ ಮಾಡಿದೆ. ಆರೋಪಿ ಗುತ್ತಿಗೆದಾರರು ವೈಯಕ್ತಿಕವಾಗಿ ಅಥವಾ ಜಂಟಿಯಾಗಿ ದಕ್ಷಿಣ ಮಧ್ಯ ರೈಲ್ವೆ ಗುಂತಕಲ್ ವಿಭಾಗದಲ್ಲಿ ವಿವಿಧ ಟೆಂಡರ್ಗಳನ್ನು ಕೈಗೊಂಡಿದ್ದಾರೆ ಮತ್ತು ವಿವಿಧ ಟೆಂಡರ್ಗಳನ್ನು ನೀಡುವಾಗ ನೀಡಲಾದ ಕಾಮಗಾರಿಗಳ ಪರಿಶೀಲನೆ ಮತ್ತು ಬಿಲ್ಗಳನ್ನು ತ್ವರಿತ ಪ್ರಕ್ರಿಯೆಯಲ್ಲಿ ಪಾವತಿ ಮಾಡುವ ಮೂಲಕ ಅನಗತ್ಯ ಲಾಭಗಳನ್ನು ಪಡಿತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ದಕ್ಷಿಣ ಮಧ್ಯ ರೈಲ್ವೆ ಅಧಿಕಾರಿಗಳಿಗೆ ಭಾರಿ ಲಂಚ ನೀಡಲಾಗ್ತಾ ಇದೆ ಅಂತ ತನಿಖಾ ಸಂಸ್ಥೆ ಮಾಹಿತಿಯನ್ನ ನೀಡಿದೆ. ಆರೋಪಿತ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ವಿವಿಧ ಟೆಂಡರ್ಗಳನ್ನು ನೀಡುವಲ್ಲಿ ಹಾಗೆ ಗುತ್ತಿಗೆದಾರರ ಬಿಲ್ಗಳನ್ನು ಪಾವತಿಸುವಲ್ಲಿ ಭ್ರಷ್ಟ ಆಚರಣೆಗಳನ್ನು ತೊಡಗಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಇದರಿಂದ ಅವರಿಗೆ ಅನ್ಯಾಯದ ಲಾಭ ಮತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟಾಗಿದೆ ಎಂದು ಸಂಸ್ಥೆ ಹೇಳಿದೆ. ಸಿಬಿಐ ಅಧಿಕಾರಿಗಳ ಪ್ರಕಾರ ಆರೋಪಿ ಡಿಆರ್ಎಂ ಒಟ್ಟು ಟೆಂಡರ್ನ ಮೊತ್ತ 0.5% ದರದಲ್ಲಿ ಚಿನ್ನಾಭರಣಗಳ ರೂಪದಲ್ಲಿ ಲಂಚವನ್ನು ನೀಡುವಂತೆ ಬೇಡಿಕೆ ಇಟ್ಟಿದ್ರು. ಅಂದಿನ ಸೀನಿಯರ್ ಡಿಆರ್ ಕೋಆಪರೇಟಿವ್ ಆಡಿಷನ್ ಅವರು 20 ಲಕ್ಷ ರೂಪಾಯಿಗೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಆರೋಪ ಮಾಡಲಾಗಿದೆ. ಆರೋಪಿ ಖಾಸಗಿ ವ್ಯಕ್ತಿ ಸಾರ್ವತ್ರಿಕ ಚುನಾವಣೆಯ ನಂತರ ಆರೋಪಿಗಳಾದಂತಹ ಸೀನಿಯರ್ ಡಿಎಫ್ಎಂ ಮತ್ತು ಗುಂತಕಲ್ ವಿಭಾಗದ ಎಡಿಆರ್ಎಂಗೆ ತಲಾ 10 ಲಕ್ಷ ರೂಪಾಯಿ ಪಾವತಿಸಲು ಯೋಜಿಸಿದ್ರು ಅಂತ ಸಿಬಿಐ ಅಧಿಕಾರಿಗಳು ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.